ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಬೆಳಗಿನ ತಿಂಡಿಯಿಂದ ಮಧ್ಯಾಹ್ನದ ಊಟ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಹತ್ತು ಥರ ಕಾಳನ್ನ ಹಾಕ್ಕೊಂಡಿದ್ದೀನಿ. ದೊಡ್ಡ ಸ್ಪೂನಲ್ಲಿ ಒಂದೊಂದು ಸ್ಪೂನು ಎಲ್ಲ ಸಮ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನೀರು ಹಾಕಿ ಒಂದು ನೈಟ್ ಫುಲ್ಲು ನೆನೆಸೋಣ. ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ತೀನಿ. ಈ ಮೆಜರಿಂಗ್ ಕಪ್ಪಲ್ಲಿ ಎರಡು ಕಪ್ಪು ಕುಸುಬ್ಲಕ್ಕಿ ಹಾಕಿದ್ದೀನಿ, ಕಾಲು ಕಪ್ಪು ಮೆಂತ್ಯ ಹಾಕಿದ್ದೀನಿ. ಇವಾಗ ಇವೆರಡನ್ನೂ ನೀರು ಹಾಕಿ ಕ್ಲೀನಾಗಿ ಒಂದು ಮೂರು ಸಲ ತೊಳೆದ್ಬಿಟ್ಟು ನೆನೆಸಿಡ್ತೀನಿ. ಬೆಳಗ್ಗೆ ರಾತ್ರಿಯಿಂದ ಬೆಳಗ್ಗೆವರೆಗೂ ನೆನೀಲಿ. ನೆನೆಸಿದ ಕಾಳಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ಒಂದು ನಾಲ್ಕೈದು ವಿಷಲ್ ತೊಗೊಳ್ತೀನಿ. ಜ ಐದು ನಾಲ್ಕೈದು ವಿಷಲ್ ತೊಗೊಂಡಾಗ ಚೆನ್ನಾಗಿ ಬೆಂದಿರುತ್ತೆ. ಕೂಡ ಹಾಕಿದ್ದೀನಿ. ಇವಾಗ ಕುಕ್ಕರ್ ಆನ್ ಮಾಡಿಡ್ತೀನಿ. ಸ್ವಲ್ಪ ನೀರು ಹಾಕಿ ನೋಡಿ, ಮೊದಲು ಮೆಂತ್ಯ ಹಾಕಿದ್ದೀನಿ ರುಬ್ಬೋದಕ್ಕೆ. ಇದು ಸಣ್ಣಗಾದಮೇಲೆ ಕುಸುಬ್ಲಕ್ಕಿ ನೆನೆಸಿರೋದು ಹಾಕ್ತೀನಿ. ನೈಟ್ ನೆನೆಸಿದ್ನಲ್ಲ ಕುಸುಬ್ಲಕ್ಕಿ ಮೆಂತ್ಯ, ಇದು ಸ್ವಲ್ಪ ಸಣ್ಣ ಆಗಲಿ. ಈಗ ನೆನೆಸಿರೋದು ಕುಸುಬ್ಲಕ್ಕಿ ಹಾಕ್ತೀನಿ. ಸಣ್ಣಗೆ ರುಬ್ಬಬೇಕು. ನಾವು ದೋಸೆಗೆ ರುಬ್ತೀವಲ್ಲ ಸಣ್ಣಗೆ, ಆ ಥರ ರುಬ್ಕೋಬೇಕು. ಈ ಥರ ಹಾಕಿ ರುಬ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದು ಸಣ್ಣಗಾದ್ಮೇಲೆ ಒಂದು ಪಾತ್ರೆಗೆ ಎತ್ಕೊಳ್ತೀನಿ. ನೋಡಿ, ಉಪ್ಪು ಹಾಕಿದ್ದೀನಲ್ವ, ಸೋಡಾ ಹಾಕಬಾರ್ದು. ಈ ರೀತಿ ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಬಿಟ್ಟು ಇಡ್ಲಿ ಪ್ಲೇಟಿಗೆ ಬಿಟ್ಟು ಹದಿನೈದು ನಿಮಿಷ ಬೇಯಿಸೋದು. ಸೋಡಾ ಮಾತ್ರ ಹಾಕಬಾರ್ದು. ಇವಾಗ ಹದಿನೈದು ನಿಮಿಷ ಬೇಯಲಿ. ಇದು ಇಡ್ಲಿ ಬೆಂದಿದೆ, ಈ ರೀತಿ ಬಂದಿದೆ. ಉಪ್ಕೊಂಬರಲ್ಲ ಅದು, ಸೋಡಾ ಹಾಕಿರೋ ಇಡ್ಲಿ ಥರ, ಉದ್ದಿನಬೇಳೆ ಇಡ್ಲಿ ಥರ ಉಪ್ಕೊಂಬರಲ್ಲ. ಇದು ಕೊಬ್ಬರಿ ಚಟ್ನಿ, ಒಣ ಕೊಬ್ಬರಿ ಚಟ್ನಿನೇ ಮಾಡಬೇಕು ಇದಕ್ಕೆ. ಇದು ಬಾಣಂತಿಯರಿಗಂತೂ ತುಂಬ ಒಳ್ಳೆಯದು ಈ ಚಟ್ನಿ, ಈ ಇಡ್ಲಿ ತುಂಬ ಒಳ್ಳೆಯದು ಬಾಣಂತಿಯರಿಗೆ, ಶುಗರ್ ಪೇಶ್ ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಇಡ್ಲಿ, ಕೊಬ್ಬರಿ ಚಟ್ನಿ, ತುಪ್ಪ ಸರ್ವ್ ಮಾಡಿಕೊಂಡು ಬೆಳಗಿನ ತಿಂಡಿ ತಿನ್ನೋದು. ಕಾಳು ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಪಾತ್ರೆಗೆ ಬದಲಾಯಿಸ್ತೀನಿ. ಚೆನ್ನಾಗಿ ಬೆಂದಿದೆ ಕಾಳು. ಇದರ ನೀರೆಲ್ಲ ಬಗ್ಗಿಸ್ಕೊಬಿಡೋದು, ಸೋಸ್ಕೊಬಿಡಬೇಕು. ಕಾಳನ್ನು ಉಪ್ಪು ಹಾಕಿ ಮೊದಲೇ ಬೇಯಿಸ್ಕೊಂಡಿದ್ದೀವಿ. ಸ್ವಲ್ಪ ನಾನು ಒಂದು ಮೂರು ಜನಕ್ಕಾಗಷ್ಟು ಮಾಡ್ತಾ ಇರೋದು. ಈಗ ಮೆಣಸಿನ ಪುಡಿ ಹಾಕೋಣ. ಮೆಣಸಿನ ಪುಡಿ ಹಾಕ್ಬಿಟ್ಟು ಗಟ್ಟಿ ಮೊಸರು ಹಾಕಬೇಕು. ಈ ಈ ಥರ ಮಾಡಿಕೊಂಡ್ರೆ ಸೈಡ್ ಡಿಶ್ ಆಗಿ ಊಟದ ಜೊತೆ ಈ ಬೇಸಿಗೆ ಕಾಲದಲ್ಲಿ ತಿನ್ಬೋದು. ಈ ರೀತಿ ಕ್ಲೀನಾಗಿ ಕಲಿಸ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಟ್ರೆ ಇದು ಒಂದು ಡಿಶ್, ಸೈಡ್ ಡಿಶ್ ಆಗಿ ತಿನ್ಬೋದು ಬೇಸಿಗೆ ಕಾಲದಲ್ಲಿ. ಒಮ್ಮೆ ನೀವು ಮಾಡಿ ನೋಡಿ. ಮಧ್ಯಾಹ್ನದ ಅಡುಗೆಗೆ ಒಂದು ಕಟ್ಟು ಕೀರೆ ಸೊಪ್ಪು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ, ಸಾಂಬಾರು ಪೌಡ್ರು, ಉಪ್ಪು, ಹುಣಸೆಹಣ್ಣು ಮತ್ತು ಟೊಮೊಟೊ, ಮೂರು ಟೊಮೊಟೊ, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಇದನ್ನು ಚಾಪರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅವರೆಬೇಳೆ ಹಾಕಿದ್ದೀನಿ ಕುಕ್ಕರ್ಗೆ, ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು ಮೂರು ಸ್ಪೂನ್ ಅವರೆಬೇಳೆ ಹಾಕಿದ್ದೀನಿ. ಇವಾಗ ಇದೆಲ್ಲನೂ ಕುಕ್ಕರ್ ಪಾತ್ರೆಗೆ ಹಾಕಿ ಮೂರು ವಿಷಲ್ ತಗೊಳ್ತೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸೊಪ್ಪು, ಉಪ್ಪು, ಖಾರದ ಪುಡಿ, ಹುಣಸೆ ಹುಳಿ, ಅವರೆಬೇಳೆ, ನೀರು ಹಾಕಿದ್ದೀನಿ. ಮತ್ತು ಒಂದು ಸ್ಪೂನ್ ಹೆಸರುಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ ಇದನ್ನು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ ತಗೊಳ್ತೀನಿ. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಮೆಂತ್ಯ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಹಾಕೋಣ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಇವಾಗ ಕುಕ್ಕರ್ ತಣ್ಣಗಾಗಿದೆ. ಇವಾಗ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡೋಣ. ಇದೆಲ್ಲ ಮಿಕ್ಸ್ ಮಾಡೋಣ. ಒಗ್ಗರಣೆ ಮಾಡಿದ ಪಾತ್ರೆಗೆ ಪ ಹಾಕಿದ್ದೀನಿ. ಈ ಥರ ಮೂರು ಥರ ಬೇಳೆ, ಕೀರೆ ಸೊಪ್ಪು ಹಾಕಿದ್ರೆ ಸಾಂಬಾರು ರೆಡಿಯಾಗಿರುತ್ತೆ. ಇದು ಇಡ್ಲಿಗೆ, ಚಪಾತಿಗೆ, ಸಂಜೆಗೆ ಹೊತ್ತು ಚಪಾತಿ ಮಾಡಿದಾಗ ಚಪಾತಿಗೂ ಸರಿ ಹೊಂದುತ್ತೆ. ಇವಾಗ ಅಕ್ಕಿಗೆ ಒಂದು ಅಕ್ಕಿಗೆ ಎರಡು ನೀರು ಹಾಕಿ ಕುಕ್ಕರ್ ತ ಕ್ಲೀನ್ ಮಾಡಿ ಹಾಕಿದ್ದೀನಿ. ಇದನ್ನೇ ಅನ್ನ ಮಾಡೋಕ್ಕಿಡ್ತೀನಿ ಈ ಕುಕ್ಕರಲ್ಲೇ. ನೋಡಿ, ಕೀರೆ ಸೊಪ್ಪಿನ ಸಾರು ರೆಡಿಯಾಗಿದೆ. ರುಬ್ಬ ಹಾಕಂಗಿಲ್ಲ, ಏನಿಲ್ಲ, ಬರೀ ಮೂರು ಥರ ಬೇಳೆ, ಸೊಪ್ಪು, ಟೊಮೊಟೊ, ಈರುಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳಿ. ಇಡ್ಲಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಊಟಕ್ಕೆ ನಾನು ಇವತ್ತು ಬೇಳೆ ಕೀರೆ ಸೊಪ್ಪಿನ ಸಾರು ಮಾಡಿದ್ದೀನಿ. ನೋಡಿ, ಊಟಕ್ಕೆ ಬಡಿಸುವಾಗ ಈ ರೀತಿ ಸರ್ವ್ ಮಾಡಿಕೊಟ್ರೆ ಅವ್ರು ಹಾಕ್ಕೊಳ್ತಾರೆ. ಲೋಟಕ್ಕೆ ಬಿಟ್ಕೊಟ್ಬಿಟ್ರೆ ಅನ್ನ, ತುಪ್ಪ, ಉಪ್ಪಿನಕಾಯಿ, ಸಾಂಬಾರು, ಮೊಸರು, ನೆಂಚ್ಕೊಳ್ಳೋಕೆ ಏನು ಸೇವು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.